ನಮಸ್ಕಾರ, ನನ್ನ ಹೆಸರು ಸತೀಶ್ ಬಿ ಕೆ, ರೋಲ್ ನಂಬರ್ ಐದು. ಮೂರನೇ ಅಸೈನ್ಮೆಂಟನ್ನು ಕಂಪ್ಲೀಟ್ ಮಾಡಲಿಕ್ಕೆ ಈ ವಿಡಿಯೋ. ಮೂವರು ವಿದ್ಯಾರ್ಥಿಗಳು ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ. ಅವ್ರು ನೋಡಲಿಕ್ಕೆ ತುಂಬ ಕುರೂಪವಾಗಿರ್ತಾರೆ. ಅವರ ವರ್ಣ ಆಗಿರ್ಬೋದು, ಅವರ ಮುಖದ ಆಕಾರ ಆಗಿರ್ಬೋದು, ದೇಹದ ಆಕಾರ ಆಗಿರ್ಬೋದು, ಎಲ್ಲವೂ ಬೇರೆಯವ್ರಿಗಿಂತ ವಿಭಿನ್ನವಾಗಿರುತ್ತೆ. ಅದರಿಂದ ಅವರು ತಮ್ಮನ್ನು ತಾವೇ ಬೈಕೊತ ಇರ್ತಾರೆ. ಎಲ್ಲರೂ ನಮ್ಮನ್ನು ನೋಡಿ ನಗ್ತಾರೆ, ಅಪಹಾಸ್ಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೀಳಿರಿಮೆಯಿಂದ ಅವರು ಬದುಕ್ತಾ ಇರ್ತಾರೆ. ಅವರಿಗೆ ಬೇರೆಯವ್ರ ಜೊತೆಗೆ ಸೇರ್ತಾನೆ ಇರಲ್ಲ, ಅವ್ರ ಪಾಡಿಗೆ ಅವರು ಇರ್ತಾರೆ ಇರ್ತಾ ಇರ್ತಾರೆ. ಒಂದಿನ ಅವರನ್ನು ಸೃಷ್ಟಿ ಮಾಡಿದಂಥ ಬ್ರಹ್ಮ ಅನ್ನುವಂಥ ಕಲ್ಪನೆ, ಮೂವರು ರಸ್ತೆಯಲ್ಲಿ ಹೋಗ್ತಾ ಮಾತಾಡ್ಕೊಳ್ತಾ ಹೋಗ್ತಾರೆ. ನಮ್ಮನ್ನು ಈ ಅವತಾರದಲ್ಲಿ ಸೃಷ್ಟಿ ಮಾಡಿ ಕಳಿಸ್ಬಿಟ್ನಲ್ಲ ಬ್ರಹ್ಮ, ಅವ್ನು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬೈಲಿಕ್ಕೆ ಶುರು ಮಾಡ್ತಾರೆ. ಮೂವರು ಏನೇನು ಕೆಟ್ಟ ಪದ ಗೊತ್ತಿರುತ್ತೆ ಎಲ್ಲವೂ ಬೈಕೊಂತ ಬೈಕೊಂತ ರಸ್ತೆಯಲ್ಲಿ ಹೋಗ್ತಾ ಇದ್ದಾರೆ. ಇದನ್ನು ಹೋಗ್ತಾ ಹೋಗ್ತಾ ಹೋಗುವಾಗ ಆ ಮಾತುಗಳನ್ನೆಲ್ಲ ಆ ಬ್ರಹ್ಮ ಪರಮಾತ್ಮ ಕೇಳಿಸ್ಕೊತಾ ಇದ್ದಾನೆ. ಕೇಳ್ತಾ ಕೇಳ್ತಾ ಅಬ್ಬಬ್ಬಾ ಕೇಳೋಕ್ಕಾಗ್ತಿಲ್ಲ, ಇವರ ಮಾತುಗಳನ್ನು ನನ್ನನ್ನು ತಡೀಲಿಕ್ಕೆ ಶೋಷಣೆ ಮಾಡ್ತಿದ್ದಾರೆ, ನನಗೆ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬ್ರಹ್ಮ ಏನು ಮಾಡ್ಬಿಡ್ತಾನೆ, ತಕ್ಷಣ ಪ್ರತ್ಯಕ್ಷ ಆಗ್ಬಿಡ್ತಾನೆ. ಪ್ರತ್ಯಕ್ಷ ಆಗ್ಬಿಟ್ಟು, ಮಕ್ಕಳೇ ದಯವಿಟ್ಟು ಬೈಬೇಡ್ರಪ್ಪ, ನಾನು ಪ್ರತ್ಯಕ್ಷ ಆಗಿದ್ದೇನೆ, ನಿಮಗೆ ಮೂವರಿಗೂ ಒಂದೊಂದು ವರ ಕೊಟ್ಬಿಡ್ತೀನಿ, ಏನು ಬೇಕೋ ಕೇಳ್ಕೊಂಬಿಟ್ರಿ, ಬೈಯೋದು ನಿಲ್ಲಿಸ್ಬಿಡಿ ಅಂತ ಕೇಳ್ತಾನೆ. ಖುಷಿಯಾಗುತ್ತೆ, ಭಾಳ ಖುಷಿಯಾಗುತ್ತೆ ಮೂವರಿಗೂ. ಎಸ್ ಆಯಿತು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾನೆ ಒಬ್ಬನೇ, ಏನು ಕೇಳ್ಬೋದು ನಾನು, ಏನು ವರ ಕೇಳೋಣ ಅಂತ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿಬಿಟ್ಟು ಅವನು, ದೇವ್ರೇ ದೇವ್ರೇ, ನನ್ನನ್ನು ಹ್ಯಾಂಡ್ಸಮ್ಮಾಗಿ ತುಂಬ ಕಲರ್ಫುಲ್ಲಾಗಿ ಲುಕಿಂಗ್ ಗುಡ್ ಅನ್ನೋ ಥರ ತುಂಬ ಚಂದವಾಗಿ ಬ್ಯೂಟಿಫುಲ್ಲಾಗಿ ಮಾಡಿಬಿಡು ದೇವ್ರೇ ಅಂತಾನೆ. ತಥಾಸ್ತು ಅಂತಾನೆ. ಅವನು ಮರುಕ್ಷಣದಲ್ಲಿ ತುಂಬ ಹ್ಯಾಂಡ್ಸಮ್ಮಾಗಿ ಸಖತ್ ಅಟ್ರಾಕ್ಟಿವ್ ಆಗಿ ಕಾಣ್ಲಿಕ್ಕೆ ಶುರುವಾಗ್ಬಿಡ್ತಾನೆ. ಪಕ್ಕದಾಗಿರೋರು ಇಬ್ಬರು ನೋಡ್ತಾರೆ ಸೋಜಿಗದಿಂದ, ವಾವ್ ಹೆಂಗಾಗ್ಬಿಟ್ನಲ್ಲ ಅಂತ. ನೆಕ್ಸ್ಟ್ ಎರಡನೇ ಸರ್ತಿ ನಿನಗೇನು ವರ ಬೇಕು ಕೇಳಪ್ಪ ಅಂತ ದೇವ್ರು ಹೇಳ್ತಾನೆ. ಆಗ ಎರಡನೇ ಹೇಳ್ತಾನೆ, ದೇವ್ರೇ ನನ್ನನ್ನು ಇವನು ಮಾಡಿದೆಲ್ಲ ಹಾಗೆ ನನ್ನೂ ಮಾಡಿಬಿಡು ದೇವ್ರೇ ಅಂತಾನೆ. ತಥಾಸ್ತು ಅಂದ ತಕ್ಷಣ ಇವನು ಏನೋ ಅವನ ಥರನೇ ಇವನು ಹ್ಯಾಂಡ್ಸಮ್ ಆಗಿ ಬ್ಯೂಟಿಫುಲ್ಲಾಗಿ ಒಳ್ಳೆ ಲುಕಿಂಗ್ ಅಟ್ರಾಕ್ಷನಲ್ಲಿ ತುಂಬ ಚೆನ್ನಾಗಿ ಕಾಣ್ಲಿಕ್ಕೆ ಶುರು ಆಗ್ಬಿಡ್ತಾನೆ. ಇಬ್ಬರದಾಯ್ತು. ಈಗ ಮೂರನೇ ಸರ್ತಿ ಬ್ರಹ್ಮ ಕೇಳ್ತಾನೆ, ನಿನಗೇನು ವರ ಬೇಕು ಕೇಳಪ್ಪ ಅಂತ. ಆಗ ಅವನು ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿಬಿಟ್ಟು, ದೇವರೇ ದೇವರೇ ನಂದೇನಪ್ಪ ವರ ಅಂದರೆ ಇವರಿಬ್ಬರು ಮುಂಚೆ ಇದ್ರಲ್ಲ ಹಂಗೆ ಮಾಡಿಬಿಡು ದೇವ್ರೆ ಅಂತಾನೆ. ಆಗ ತಥಾಸ್ತು ಅಂತಾನೆ. ಅಂದ ತಕ್ಷಣ ಅವರಿಬ್ಬರು ಕೂಡ ಮತ್ತೆ ಹೆಂಗಿದ್ರೋ ಹಂಗೆ ಆಗ್ತಾರೆ. ಟೋಟಲಿ ಮತ್ತೆ ಮೂವರು ಮುಂಚಿನ ಪರಿಸ್ಥಿತಿಗೆ ಬಂದು ನಿಲ್ತಾರೆ.
ಇದು ಕತೆ. ಇದರ ಅರ್ಥ ಏನಪ್ಪ ಅಂತ ಅರ್ಥ ಮಾಡ್ಕೊಬೋದು. ನಮ್ಮಲ್ಲೂ ಕೂಡ ಈ ಮೂರು ರೀತಿಯ ವ್ಯಕ್ತಿಗಳು ನಮ್ಮಲ್ಲೇ ಇರ್ತಾರೆ ಅಥವಾ ನಮ್ಮ ಸಮಾಜದಲ್ಲಿ ಇರ್ತಾರೆ. ಏನಪ್ಪ ಅಂತಂದರೆ, ಮೊದಲೇ ಅವನು ಆಲೋಚನೆ ಮಾಡ್ದ, ಥಿಂಕ್ ಮಾಡ್ದ, ತಾನು ಏನು ಆಗಬೇಕು ಅನ್ನೋವಂಥ ಇಚ್ಛಾಶಕ್ತಿಯನ್ನು ಬಳಸ್ಕೊಂಡ, ಅವನು ಏನು ಆಗಬೇಕು ಆ ಬಯಕೆಯನ್ನು ವ್ಯಕ್ತಪಡಿಸಿದ, ಏನು ಆಗಬೇಕಾಗಿತ್ತು ಅದು ಆದ, ಅವನ ಸ್ವಂತಿಕೆ ಅದು. ಎರಡನೇ ಅವನ ಗುಣ ನೋಡಿದಾಗ ಅವನು ತಾನು ಯೋಚನೆ ಮಾಡೋಕ್ಕೆ ಹೋಗಲಿಲ್ಲ, ಪಟ್ಟಂತ ಅವನ ಹೆಂಗಾದ ಹಂಗೆ ನಾನಾಗಬೇಕು ಅಂದರೆ ತಾನು ಸ್ವಂತ ಯೋಚನೆ ಮಾಡಲಿಲ್ಲದ್ರು ಬೇರೆಯವ್ರು ನೋಡಿ ಕಾಪಿ ಮಾಡ್ದ. ಮೂರನೇವನಿದಾರಲ್ಲ, ಅವನು ಅವನು ಸ್ವತಃ ಯೋಚನೆಯೂ ಮಾಡಲ್ಲ, ಬೇರೆಯವ್ರದ್ದು ಒಳ್ಳೇದಿದೆ ಅಂದರೆ ಅದನ್ನೂ ಕಾಪಿ ಮಾಡಲ್ಲ, ತಾನು ಬೆಳೆಯೋಲ್ಲ, ಬೆಳೆಯೋಕ್ಕೂ ಬಿಡಲ್ಲ, ಕಾಲೆಳೆಯೋ ಬುದ್ಧಿ. ಅಂದರೆ ಅವರಿಬ್ಬರೂ ಮತ್ತೆ ಮುಂಚಿನ ಥರ ಹಾಳು ಮಾಡಿದ. ಈ ರೀತಿ ನಮ್ಮಲ್ಲೂ ಕೂಡ ಆಲೋಚನೆಗಳು ಬರ್ತಾ ಇರ್ತವೆ. ನಾವು ಬೇರೆಯವರನ್ನು ಸ್ವಂತಿಕೆಯಿಂದ ಕೆಲವರು ಇರ್ತೀವಿ, ಕೆಲವರು ಒಳ್ಳೆಯದನ್ನು ಕಾಪಿ ಮಾಡ್ತಾ ಇರ್ತೀವಿ, ಕೆಲವು ದೃಷ್ಟಿಕೋನದಲ್ಲಿ ಬೇರೆಯವ್ರನ್ನ ಎಳಿಬೇಕು ಅನ್ನೋ ಪ್ರಯತ್ನವನ್ನು ಮಾಡ್ತೀವಿ. ಆದರೆ ದಯವಿಟ್ಟು ಹೇಳೋದಷ್ಟೇ ಏನಪ್ಪ ನನ್ನ ಮನವಿ ಏನಂದರೆ, ಆದಷ್ಟು ಸ್ವಂತಿಕೆಯನ್ನು ಬಳಸ್ಕೊಳ್ಳೋಣ. ಒಳ್ಳೇದಿದೆ ಅಂದರೆ ನೋ ಪ್ರಾಬ್ಲಮ್, ಕಾಪಿ ಮಾಡೋಣ, ಬೇಕಾದಷ್ಟು ಮಾಡೋಣ. ದಯವಿಟ್ಟು ಯಾರನ್ನು ಕಾಲೆಳೆಯುವಂಥದ್ದು ಮಾಡೋಣ, ಮಾಡಬಾರ್ದು ಅಂತ ಕೇಳ್ಕೊಳ್ತೀನಿ. Thank you, ಧನ್ಯವಾದಗಳು.